ನಮಸ್ತೆ ಸ್ನೇಹಿತರೆ, ಆರೋಗ್ಯದ ಅಡುಗೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ ಇವತ್ತು ಪಾಯ ಸೂಪ್ ಮಾಡೋದು ಹೇಗೆ ಅಂತ ನೋಡೋಣ. ಅಂದರೆ ಕಾಲ್ ಸೂಪ್ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ ಮತ್ತು ಶಕ್ತಿಯುತವಾದ ಆಹಾರ ಇದು. ಬನ್ನಿ ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಪಾಯನ ತೊಗೊಂಡಿದ್ದೀನಿ. ಇದನ್ನು ಸ್ವಚ್ಛವಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನೊಂದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ನಾನಿವಾಗ. ಇದಕ್ಕೆ ಕಾಲು ಟೀ ಚಮಚದಷ್ಟು ಅರಿಶಿನ ಪುಡಿನ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪನ್ನು ಹಾಕುತ್ತಾ ಇದ್ದೀನಿ. ಆನಂತರ ಸೂಪ್ ಮಾಡುವಾಗ ಮತ್ತೆ ಉಪ್ಪು ಹಾಕ್ಕೊಳ್ಳೋಣ. ಒಂದು ಲೋಟದಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರು ಕೂಡ ಇವಾಗ ಕಡಿಮೆ ಹಾಕಿ, ಬೇಯುವಾಗ ಸೂಪ್ ಮಾಡುವಾಗ ಮತ್ತೆ ಅದಕ್ಕೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳೋಣ. ಈಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಇಡ್ತಾ ಇದ್ದೀನಿ. ಕಡಿಮೆ ಅಂದರೂ 5ರಿಂದ 6 ವಿಷಲ್ ಕೂಗಬೇಕು ಇದು. 5ರಿಂದ 6 ವಿಷಲ್ ಕೂಗಿಸ್ಕೊಳ್ಳೋಣ. ಒಂದು 10ರಿಂದ 12 ವಿಷಲ್ ಕೂಗಲೇಬೇಕು. ಒಂದೇ ಸರಿ 10ರಿಂದ 12 ವಿಷಲ್ ಕೂಗಿಸ್ಬೇಡಿ ಕುಕ್ಕರಲ್ಲಿ. ಮೊದಲಿಗೆ ಒಂದು 5 ವಿಷಲ್ ಕೂಗಿಸಿ, 5 ವಿಷಲ್ ಆದಮೇಲೆ ಆಫ್ ಮಾಡಿಬಿಡಿ. ಆನಂತರ ಕುಕ್ಕರ್ನ ತಣ್ಣಗಾಗೋದಕ್ಕೆ ಬಿಡಿ. ನೋಡಿ, ಈ ಥರ ತೆಗಿತಾ ಇದ್ದೀನಿ. ಇವಾಗ ಬೆಂದಿದೆ ನೋಡಿ ಚೆನ್ನಾಗಿ. ಆದರೆ ಇದು ಇನ್ನೂ ಚೆನ್ನಾಗಿ ಬೇಯಬೇಕು. ಈ ಮೂಳೆಯಲ್ಲಿರೋ ರಸ ಎಲ್ಲ ಚೆನ್ನಾಗಿ ಇಳಿಬೇಕು, ಆವಾಗೇ ಸೂಪ್ ಚೆನ್ನಾಗಿ ಬರೋದು. ಕುಕ್ಕರ್ ತಣ್ಣಗಾದ ಮೇಲೆ ಮತ್ತೆ 5ರಿಂದ 6 ವಿಷಲನ್ನು ಕೂಗಿಸ್ಕೊತಾ ಇದ್ದೀನಿ. ಅದು ವಿಷಲ್ ಕೂಗೋ ತನಕ ಇವಾಗ ನಾವು ಒಂದು ಮಸಾಲೆ ಮಾಡ್ಕೊಂಬರೋಣ. ಇದಕ್ಕೆ ಮೊದಲಿಗೆ 1.5 ಟೀ ಚಮಚದಷ್ಟು ಕಾಳು ಮೆಣಸನ್ನು ಹಾಕೋತಾ ಇದ್ದೀನಿ. ಆನಂತರ ಕಾಲು ಟೀ ಚಮಚದಷ್ಟು ಜೀರಿಗೆನ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೀರಿಗೆ ಮೆಣಸು ಹಾಕೋದ್ರಿಂದ ಕಫ ಇದ್ದರೆ ಅದು ಕೂಡ ಕರಗುತ್ತೆ. ಹುರಿದಾಗಿದೆ ಇದು, ಇದನ್ನು ತೆಗಿತಾ ಇದ್ದೀನಿ ಇವಾಗ. ಆನಂತರ 2 ಜವಾರಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಜವಾರಿ ಬೆಳ್ಳುಳ್ಳಿ ಇಲ್ಲ ಅಂದರೆ ಫಾರ್ಮ್ ಬೆಳ್ಳುಳ್ಳಿ ಆದರೆ ಅರ್ಧ ಗೆಡ್ಡೆ ತೊಗೊಳ್ಳಿ ಸಾಕು. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿ ಇಟ್ಕೊಂಡು ನೋಡಿ ಈ ಥರ ಫ್ರೈ ಮಾಡ್ಕೋಬೇಕು. ನೋಡಿ ಆಗಿದೆ. ಇವಾಗ ಇದನ್ನು ಕೂಡ ತೆಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಆದಮೇಲೆ ಅರ್ಧ ಈರುಳ್ಳಿ ಹಾಕೋತಾ ಇದ್ದೀನಿ. ಮಧ್ಯಮ ಗಾತ್ರದಲ್ಲಿ ಒಂದು ಅರ್ಧ ಅಥವಾ ಕಾಲು ಭಾಗ ಈರುಳ್ಳಿ ಹಾಕಿದ್ರೂ ಸಾಕು. ಇದನ್ನು ಕೂಡ ಚೆನ್ನಾಗಿ ಕೆಂಪಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಇದು ಯಾವುದಕ್ಕೂ ಎಣ್ಣೆ ಹಾಕೋದು ಬೇಡ, ಹಾಗೆ ಒಣದಾಗಿಯೇ ಫ್ರೈ ಮಾಡ್ಕೋಬೇಕು. ಅನಂತರ ಇದನ್ನೆಲ್ಲ ಒಂದು ಸಣ್ಣ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ತುಂಬ ಸಣ್ಣದಾಗಿ ರುಬ್ಕೋಬೇಕು. ನೋಡಿ ಇಷ್ಟು ಪೇಸ್ಟ್ ಥರ ಆಗಬೇಕು. ಆನಂತರ ಇದು ಇವಾಗೊಂದು 6 ವಿಷಲ್ ಕೂಗಾಗಿದೆ. ನೋಡಿ ಚೆನ್ನಾಗಿ ಬೆಂದಿದೆ. ಈ ಥರ ಬೇಯಬೇಕು.
ನೋಡಿ, ಈ ಥರ ನೋಡಿ, ಮೂಳೆ ಮೇಲಿರೋ ಪೀಸೆಲ್ಲ ಮೆತ್ತಗೆ ಬೆಂದಿದೆ, ಮೂಳೆ ಕೂಡ ಚೆನ್ನಾಗಿ ರಸ ಬಿಟ್ಟಿದೆ. ಈ ಥರ ಬೆಂದ್ರೇ ಸೂಪ್ ಚೆನ್ನಾಗಿ ಬರೋದು. ಇವಾಗ ರುಬ್ಬಿಟ್ಟಂಥ ಪೂರ್ತಿ ಮಸಾಲೆನ ಹಾಕೋತಾ ಇದ್ದೀನಿ. ಆಗಲೇ ನಾನು ಒಂದು ಲೋಟ ನೀರು ಹಾಕಿದ್ದೆ ಅಲ್ವಾ, ಈಗ ಮಿಕ್ಸರ್ ಜಾರ್ ತೊಳೆದು ಮತ್ತೊಂದು ಲೋಟ ನೀರು ಹಾಕೋತಾ ಇದ್ದೀನಿ. ಇನ್ನೂ ಒಂದು ಲೋಟ ನೀರನ್ನು ಹಾಕೋತಾ ಇದ್ದೀನಿ. ಟೋಟಲಾಗಿ ನಾನಿಲ್ಲಿ 4 ಲೋಟದಷ್ಟು ನೀರನ್ನು ಬಳಸ್ತಾ ಇದ್ದೀನಿ. ಅರ್ಧ ಕೆ ಜಿಗೆ ಒಂದು 4 ಲೋಟದಷ್ಟು ನೀರಾದರೆ ಸೂಪ್ ಚೆನ್ನಾಗಿ ಬರುತ್ತೆ. ಇನ್ನೂ ನೀರು ಹಾಕಿದ್ರೆ ಟೇಸ್ಟು ತುಂಬ ಕಡಿಮೆ ಆಗಿಬಿಡುತ್ತೆ. ನೋಡಿ, ಈ ಹದದಲ್ಲಿರಬೇಕು ಸೂಪು. ಬೇಕಿದ್ದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋಬೋದು, ನಾನಿಲ್ಲಿ ಹಾಕಿಲ್ಲ. ಇದನ್ನು ಇವಾಗ ಸಣ್ಣ ಉರಿ ಇಟ್ಟು ಕುದಿಸ್ಕೋಬೇಕು ನಾವು. ಒಂದು 5ರಿಂದ 6 ನಿಮಿಷ ಕುದಿಸಿದ್ರೆ ಸಾಕು, ಏಕೆಂದರೆ ಎಲ್ಲ ಬೆಂದಿರೋದೆ, ಮಸಾಲೆ ಮಾತ್ರ ಇದ್ರ ಜೊತೆಗೆ ಸ್ವಲ್ಪ ಬೇಯಬೇಕಿದೆ ಅಷ್ಟೇ. ಉಪ್ಪು ಕಡಿಮೆ ಇದ್ದರೆ ಇವಾಗ ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ, ಸೂಪ್ ರೆಡಿ ಆಗ್ತಾ ಇದೆ. ಋತುಮತಿಯಾದ ಹೆಣ್ಣು ಮಕ್ಕಳಿಗೆ ಬಾಣಂತನದಲ್ಲಿ ಇದನ್ನು ಕೊಟ್ಟೇ ಕೊಡ್ತಾರೆ ನಮ್ಮ ಕಡೆ. ತುಂಬ ಶಕ್ತಿಯುತವಾದ ಆಹಾರ. ನೀವು ಖಾರ ಇನ್ನೂ ಜಾಸ್ತಿ ಬೇಕು ಅಂದರೆ ಒಂದೆರಡು ಹಸಿಮೆಣಸಿಕಾಯಿನ ಹಾಕ್ಕೋಬೋದು. ನಾನಿಲ್ಲಿ ಬಾಣಂತಿಯರಿಗೆ ಮಾಡಿರೋದ್ರಿಂದ ಹಸಿಮೆಣಸಿಕಾಯಿನ ಬಳಸಿಲ್ಲ. ಹಸಿಮೆಣಸಿಕಾಯಿ ಬಳಸದೇ ಇರೋದ್ರಿಂದ ಗ್ಯಾಸ್ಟ್ರಿಕ್ ಕೂಡ ಏನೂ ಆಗೋದಿಲ್ಲ. ನೀವು ಈ ಸರಳ ವಿಧಾನದಲ್ಲಿ ಒಂದು ಸಾರಿ ಪ್ರಯತ್ನ ಮಾಡಿ ರುಚಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಇದೇ ಥರದ ಆರೋಗ್ಯಕರ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಆರೋಗ್ಯದ ಅಡುಗೆಯೊಂದಿಗೆ ನಿಮ್ಮನ್ನೆಲ್ಲ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.